ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರು, ಇವತ್ತು ನಾವು ನೋಡುವಂಥದ್ದು ಪಂಚದಶಿ ಒಂದು ಯಂತ್ರಗಳು ಅಂತಂದ್ಬಿಟ್ಟು ಇದಕ್ಕೆ ಸಾಕಷ್ಟು ಹೆಸರುಗಳು ಕೂಡ ಇದ್ದಾವೆ. ಇದನ್ನು ಕಾಕಿ ಯಂತ್ರ ಅಂತ ಕೂಡ ಹೇಳ್ತಾರೆ. ಈ ಪಂಚದಶಿ ಯಂತ್ರವನ್ನು ಭಗವತಿ ದೇವಿ ದುರ್ಗಾ ಯಂತ್ರ ಅಂತ ಕೂಡ ಹೇಳ್ತಾರೆ. ಅದನ್ನು ಹೇಳಿ ಒಂದು ಪೂಜೆ ಮಾಡ್ತಾರೆ. ಶಿವ ಪಾರ್ವತಿಗೆ ಈ ಜಗತ್ತಿನ ಒಂದು ಸಾಧಕನ ಯಾವ ರೀತಿ ಮಾಡ್ಕೋಬೇಕು, ಇದನ್ನು ಯಾವ ಕಲ್ಯಾಣಕ್ಕಾಗಿ ಮಾಡ್ಕೋಬೇಕು ಅಂತ ತಿಳಿಸಿರುವಂಥದ್ದಂತೆ ಇದು. ಹಾಗಾಗಿ ಅತ್ಯಂತ ಒಂದು ಪ್ರಭಾವಶಾಲಿಯಾಗಿರೋ ಒಂದು ಪ್ರಾಚೀನ ಕಾಲದ ಒಂದು ಯಂತ್ರ ಇದು. ಮತ್ತು ಇದ್ರದ್ದು ಒಂದು ಏನಪ್ಪ ಅಂದರೆ, ಈ ಪ್ರಯೋಗವನ್ನು ಅವರ ರಾಶಿಗೆ ಅನುಗುಣವಾಗಿ ಇದನ್ನು ಮಾಡ್ಕೋಬೇಕು. ಯಾರಂದರೆ ಅವಾಗ ಮಾಡಲಿಕ್ಕಾಗಲ್ಲ, ಯಾವ ರಾಶಿ ಯಾವ ರೀತಿ ಬರುತ್ತೆ ಅಂದ್ಕೊಂಡು ಬರಿಬೇಕಾಗುತ್ತೆ ಇನ್ನು. ಮತ್ತು ಇದನ್ನು ಯಾರು ಬೇಕೋ ಅವರು ಸಿಕ್ಕದಂಗೆಲ್ಲ ಬರೆಯೋಂಗಿಲ್ಲ. ಇದಕ್ಕೊಂದು ರೀತಿ ರಿವಾಜು ಅಂತ ಇರುತ್ತೆ. ನಾನು ಇಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ಈ ಯಂತ್ರನ 4 ಪ್ರಕಾರವಾಗಿ ಮಾಡ್ಬೋದು. ಒಂದನೇದೇನು ಅಂತಂದರೆ ಕಾಕಿ ಯಂತ್ರ ಅಂತ ಹೇಳ್ತಾರೆ, ಎರಡನೆಯದು ಬಾದಿ ಯಂತ್ರ ಅಂತ ಹೇಳ್ತಾರೆ, ಮೂರನೆಯದು ಬಂದು ಅಭಿಯಂತ್ರ ಅಂತ ಹೇಳ್ತಾರೆ, ನಾಲ್ಕನೇದು ಬಂದು ಅತಿಶಿ ಯಂತ್ರ, ಅತಿಶಿ ಯಂತ್ರ ಅಂತ ಹೇಳ್ತಾರೆ. ಇದನ್ನು ಪ್ರಯೋಗ ಬಂದು ನಿಮಗೆ ಈ ಕೆಲವೊಂದು ರಾಶಿಗಳ ಪ್ರಕಾರವಾಗಿ ನಾನು ಒಂದು ಉದಾಹರಣೆ ಹೇಳ್ತೀನಿ. ಈ ಕಾಕಿ ಯಂತ್ರ ಬಂದು ವೃಷಭ ರಾಶಿ, ಕನ್ಯಾ ರಾಶಿ ಮತ್ತು ತುಲಾ ರಾಶಿಯವ್ರಿಗೆ ಬರುತ್ತೆ. ಹಾಗೆ ಬರುತ್ತೆ ಈ ರಾಶಿಯವ್ರಿಗೆ. ಎಲ್ಲರಿಗೂ ಅದನ್ನು ಹೇಳ್ದ್ನಲ್ಲ ಮೊದಲೇ, ಯಾರು ಬೇಕಾದ್ರೆ ಅವಾಗ ಬರೆಯೋಂಗಿಲ್ಲ, ಯಾರಿಗೆ ಬೇಕೋ ಅವ್ರಿಗೆ ಇದನ್ನು ಕೊಡೋಂಗಿಲ್ಲ. ಇಂತಿಂಥ ರಾಶಿಗೆ ಇಂತಿಂಥದ್ದು ಅಂತ ಬರುತ್ತೆ ಇದು. ಮತ್ತು ಎರಡನೇದು ಬಾದಿ ಯಂತ್ರ ಅಂತ ಹೇಳಿದ್ದೀನಿ. ಇದು ಬಂದು ಮಿಥುನ ರಾಶಿ, ಮೀನ ರಾಶಿ ಮತ್ತು ಕುಂಭ ರಾಶಿಯವ್ರಿಗೆ ಮಾತ್ರ ಬರಿಬೇಕಾಗುತ್ತೆ. ಇನ್ನು ಮೂರನೇದು ಬಂದು ಹಬಿಯಂತ್ರ. ಈ ಹಬಿಯಂತ್ರ ಕೂಡ ಕರ್ಕ ರಾಶಿ, ಮಕರ ರಾಶಿ ಮತ್ತು ವೃಶ್ಚಿಕ ರಾಶಿಯವ್ರಿಗೆ ಬರಿಬೇಕಾಗುತ್ತೆ. ನಾಲ್ಕನೇದು ಕೊನೆಯದು ಅತಿಶಿ ಯಂತ್ರ. ಇದು ಬಂದು ಮೇಷ, ಸಿಂಹ ಮತ್ತು ಧನಸ್ಸು ರಾಶಿಯವ್ರಿಗೆ ಬರಬೇಕಾಗುತ್ತೆ, ಬರೆಯೋ ಅಂಥದ್ದು ಇದು. ಇದು ನೋಡ್ರಿ, ಈ ರೀತಿ ಒಂದು ಬಾಕ್ಸ್ ಹಾಕ್ಕೊಂಡು ಇದನ್ನು ಈ ರೀತಿ ನೀವು ಮಾಡ್ಕೋಬೇಕಾಗುತ್ತೆ. ಯಾವ್ಯಾವ ರಾಶಿಯವ್ರಿಗೆ ನಾನು ಮೊದಲೇ ಹೇಳಿದ್ದೀನಿ. ಈ ರೀತಿ ಇದನ್ನು ಧನುಷು ರಾಶಿಯವರಿಗೆ ಅತಿಶಿ ಯಂತ್ರ ಅಂತಂದ್ಬಿಟ್ಟು, ಅಭಿಯಂತ್ರ ಅಂತ ಕರ್ಕ, ಮಕರ, ವೃಶ್ಚಿಕ, ಬಾದಿ ಮಿಥುನ, ಮೀನ, ಕುಂಭ, ಕಾಕಿ ವೃಷಭ, ಕನ್ಯಾ, ತುಲಾ ರಾಶಿಯವರಿಗೆ ಮಾತ್ರ ಬರುತ್ತೆ. ಇದು ಪಂಚದಶಿ ಒಂದು ಇದು ಅಂತ ಹೇಳ್ತಾರೆ, ಯಂತ್ರ ಅಂತ ಹೇಳ್ತಾರೆ. ಇದು ಸಾಕಷ್ಟು ಕಾರ್ಯಸಿದ್ಧಿಗೆ ಬರುತ್ತೆ. ಇದನ್ನು ಪಂಚದಶಿ ಒಂದು ಸಿದ್ಧಿ ಮಾಡಿಕೊಂಡ್ರೆ ಅದಕ್ಕೆ ಮಾರ್ಗ ಮತ್ತು ಆ ಲಾಭ ಎಲ್ಲ ಏನು ಅಂತಂದರೆ ಸಾಕಷ್ಟು ಲಾಭಗಳಿದೆ ಇದರೊಳಗೆ, ಒಂದಲ್ಲ ಎರಡಲ್ಲ ಸಾಕಷ್ಟು ಬರುತ್ತೆ. ಇದಕ್ಕೊಂದು ಮೂಲ ಮಂತ್ರ ಬರುತ್ತೆ. ಆ ಮೂಲ ಮಂತ್ರ ಸಾಮಾನ್ಯಗೆ ಎಲ್ಲರಿಗೂ ಗೊತ್ತಿರೋವಂಥದ್ದೇ, ಗೊತ್ತಿಲ್ದಿರೋರಿಗೆ ಮತ್ತೊಮ್ಮೆ ಅದನ್ನು ತಿಳ್ಕೊಳ್ಳಿ. ಈ ಮಂತ್ರ ನಾನು ಹೇಳ್ತೀನಿ ಕೊನೆಯದಾಗಿ. ಈ ಯಂತ್ರನ ಯಾರು ಇದನ್ನು 1008 ಬಾರಿ ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೋಬೇಕು. ಜಪ ಮಾಡಿ ಸಿದ್ಧಿ ಆದ ನಂತರ ಈ ಯಂತ್ರನ ನೀವು ಬರ್ಕೋಬೇಕಾಗುತ್ತೆ. ಅದಕ್ಕೆ ಮುಂಚೆನೇ ಬರೀಬಾರ್ದು, ಸಾಧನೆ ಮಾಡಿ ಸಿದ್ಧಿ ಮಾಡಿ ಇಟ್ಕೋಬೇಕಾಗುತ್ತೆ. ಬರ್ಕೊಂಡು ಆದ ನಂತರ ಇದನ್ನು ಯಂತ್ರ ಬರ್ಕೊಂಡು 1008ರಂತೆ 61 ದಿನ ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಒಂದೇ ದಿವಸ ಅಲ್ಲ, ಎರಡು ದಿವಸ ಅಲ್ಲ, 1008 ದಿನಕ್ಕೆ 1008 ಅಂತ 61 ದಿನ ಇದನ್ನು ಜಪ ಮಾಡಿ ಸಿದ್ಧಿ ಮಾಡಿಟ್ಕೋಬೇಕು. ಆವಾಗ ಇದು ಈ ಯಾರು ಈ ಯಂತ್ರ ಮಂತ್ರ ಮಾಡ್ತಾರೋ ಅಂಥವ್ರಿಗೆ ಅನೇಕ ವಿಧವಾದ ಲಾಭಗಳು ಪ್ರಾಪ್ತಿಯಾಗುತ್ತೆ. ಆ ಸಾಧಕನಿಗೆ ಇದನ್ನೇನು ಈ ರೀತಿ ಸಿದ್ಧಿ ಮಾಡಿ ಇಟ್ಕೊಳ್ಳೋರಿಗೆ ಅನೇಕ ವಿಧದಲ್ಲಿ ಇದು ಒಂದಕ್ಕೆ ಅಲ್ಲ, ಬೇರೆ ಬೇರೆ ಕಾರ್ಯಗಳು ಕೂಡ ಈ ಒಂದು ಯಂತ್ರ ಅಥವಾ ಈ ಮಂತ್ರ ಒಂದು ಸಿದ್ಧಿಯಾಗುತ್ತೆ. ಮೊದಲನೇದು ಬಂದು ಶತ್ರು ವಶೀಕರಣಕ್ಕೆ ಬರುತ್ತೆ. ಎರಡನೇದು ಬಂದು ಶರೀರ ರೋಗದ ಬಾಧೆ, ಒಂದು ದೇಹದ ಬಾಧೆ ನಿವಾರಣೆಗೆ ಬರುತ್ತೆ. ಇನ್ನೂ ಒಂದು ಮೂರನೇದು ಬಂದು ಸ್ತ್ರೀಯರಿಂದ ಬರುವಂಥ ಸ್ತ್ರೀ ಕಷ್ಟ ಪರಿಹಾರ ಆಗೋಗುತ್ತೆ. ಯಾರು ಸ್ತ್ರೀಗಾಲಿ ಸಿಗಾಕೊಂಡು ಅವರಿಂದ ತೊಂದರೆ ಅದರಿಂದ ಪರಿಹಾರ ಆಗುತ್ತೆ. ವ್ಯವಹಾರದಲ್ಲಿ ವಿಶೇಷವಾಗಿ ಲಾಭ ಪ್ರಾಪ್ತಿಯಾಗುತ್ತೆ. ಮತ್ತು ಕಳ್ಳರ ಕಾಕದಿಂದ ಭಯ ನಿವಾರಣೆ ಆಗುತ್ತೆ. ಒಂದು ಹೊರಗಡೆ ಹೋದಾಗ ಒಂದು ಸನ್ಮಾನ ಪ್ರಾಪ್ತಿಯಾಗುತ್ತೆ, ಸಂಪತ್ತು ಪ್ರಾಪ್ತಿ ಆಗುತ್ತೆ. ಹೀಗೆ ಸಾಕಷ್ಟು ವಿಧವಾದ ಸುಖ ಸಂಪತ್ತು ಆ ದುರ್ಗಾದೇವಿ ಅನುಗ್ರಹ ನಿಮಗೆ ಆಗುತ್ತೆ. ಇದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ಈ ಮೂಲ ಮಂತ್ರ ನಾನು ಈಗ ಹೇಳ್ತೀನಿ, ಇನ್ನೂ ಸಾಕಷ್ಟಿದೆ, ಯಾಕೆ ಲೆಂತ್ ಆಗುತ್ತೆ ಅಂದ್ಬಿಟ್ಟು ನಾನು ಚಿಕ್ಕದಾಗಿ ನಾನು ಹೇಳ್ತಾ ಇದ್ದೀನಿ. ಇದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಇನ್ನೂ ಏನೇನಕ್ಕೆ ಬರುತ್ತೆ, ಅದರಿಂದ ಲಾಭ ಏನು, ಅದ್ರ ಸಿದ್ಧಿ ಏನು ಅನ್ನೋದು ಕೂಡ ಹೇಳ್ತೀನಿ ನಾನು. ಇದರ ಮೂಲ ಮಂತ್ರ ಬಂದು ಓಂ ಹ್ರೀಂ ಶ್ರೀಂ ಕ್ಲೀಂ ಚಾಮುಂಡಾ ದೇವಿಯೇ ಸ್ವಾಹ. ಓಂ ಹ್ರೀಂ ಶ್ರೀಂ ಕ್ಲೀಂ ಚಾಮುಂಡಾ ದೇವಿಯೇ ಸ್ವಾಹ ಅನ್ನೋದು ಬರುತ್ತೆ. ಇದನ್ನು 1008 ಬಾರಿ 61 ದಿನ ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೋಬೇಕು. ಏಕೆ ಅಂತಂದರೆ ಇದು ಸುಮ್ಮನೆ ಯಾವುದೋ ಒಂದು ಮಾಡೋದಲ್ಲ, ಬೇರೆ ಬೇರೆ ಕೆಲಸಗಳಿಗೆಲ್ಲ ಇದು ಬರೋದು, ಎಷ್ಟೋ ಕಾರ್ಯಗಳಿಗಿರೋ ಬರೋದ್ರಿಂದ ಇದು ನೀವು ಇದನ್ನು ಸಿದ್ಧಿ ಮಾಡಿಟ್ಕೋಬೋದು. ಇನ್ನೂ ಒಂದು ಏನಪ್ಪ ಅಂದರೆ ಈ ಒಂದು ಈ ಯಂತ್ರದಿಂದ ಲಕ್ಷ್ಮೀ ಪ್ರಾಪ್ತಿಗಾದರೆ ಕೆಲವೊಂದು ನೀರಲ್ಲಿ ಬಿಡೋದಿರುತ್ತೆ. ಇದನ್ನು 2000 ಯಂತ್ರ ಎಲ್ಲ ಬರೆದ್ಬಿಟ್ಟು ನೀರಿಗೆ ಬಿಡಬೇಕಾಗುತ್ತೆ. ಇಲ್ಲೊಂದು ಇದು ಒಂದೊಂದಕ್ಕೆ ಒಂದೊಂದು ಬರೆದು ಲಕ್ಷ್ಮೀ ಪ್ರಾಪ್ತಿಗೆ ಒಂದಿಷ್ಟು ಯಂತ್ರ, ರೋಗ ನಾಶಕ್ಕೆ ಒಂದಷ್ಟು ಯಂತ್ರ, ಅಥವಾ ಒಂದು ವಶೀಕರಣಕ್ಕೆ ಇಷ್ಟು ಯಂತ್ರ, ಅಥವಾ ದೇವರ ಒಂದು ಪ್ರಸನ್ನತೆಗೆ ಒಂದು ಇಷ್ಟು, ಇದು ದೇವಿಗೆ ಒಂದು ಅನುಗ್ರಹಕ್ಕಾಗಿ ಒಂದು ಅಷ್ಟು, ಮತ್ತು ನಿಮ್ಮ ನಿತ್ಯ ಕಾರ್ಯಕ್ಕೆ ಯಾವ್ದಾದ್ರು ನಿಮ್ಮ ಕಾರ್ಯಗಳಿಗೆ ಒಂದು ಅಷ್ಟು ಅನ್ನೋದು ಇದು ಅಂಕೆಗಳಲ್ಲಿ ಬರುತ್ತೆ. ಇಂಥದ್ದೆಲ್ಲ ಸಾಕಷ್ಟಿದ್ದಾವೆ. ಇದನ್ನೆಲ್ಲ ಒಂದು ಈ ರೀತಿ ಬರೆದು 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 ನೀವೇನು ಮಾಡಬೇಕು, ಒಂದು ನೀರಲ್ಲಿ ಬಿಡಬೇಕಾಗುತ್ತೆ ಇದನ್ನು. ಇಲ್ಲ ಅಂದರೆ ಗೋಧಿ ಹಿಟ್ಟಿನಲ್ಲಿ ಆ ಬರೆದಿರೋ ಅಂಥದ್ದನ್ನ ಗೋಧಿ ಹಿಟ್ಟಿನಲ್ಲಿ ಗೋಲಿ ಥರ ಮಾಡಿಬಿಟ್ಟು ಆ ಒಂದು ಅದು ಇನ್ನೂ ಸಾಕಷ್ಟಿರುತ್ತೆ. ಇದನ್ನು ಆ ದೇವಿದ ಒಂದು ಮೂಲ ಮಂತ್ರನ ಹೇಳಿಬಿಟ್ಟು ನೀರಿನಲ್ಲಿ ನದಿಗಳಲ್ಲಿ ಮೀನಿಗೆ ಹಾಕೋದ್ರಿಂದ, ಹಾಕೋ ಸಮಯದಲ್ಲಿ ಕೂಡ ಈ ಒಂದು ಮಂತ್ರ ಹೇಳ್ಕೊಬೇಕಾಗತ್ತೆ. ಹೇಳ್ಕೊಂಡಾಗ ನಿಮ್ಮ ಸರ್ವ ಕಾರ್ಯಗಳು ಕೂಡ ಸಿದ್ಧಿ ಆಗಿಬಿಡುತ್ತೆ. ಇದನ್ನೆಲ್ಲ ಕೆಲವೊಂದು ನಾನಾ ಥರ ಇರೋದ್ರಿಂದ ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಕೆಲವೊಂದು ಲೇಖನಿಗಳ ವಿಚಾರ ಕೂಡ ಹೇಳ್ತೀವಿ. ಕಡ್ಡಿಗಳು ನಾವು ತಗೊಳ್ತೀವಿ, ಕೆಲವೊಂದು ಲೇಖನಿ ಥರ ಮಾಡಿಕೊಂಡು ಬರಿತೀವಿ, ಅದು ಕೂಡ ಕೆಲವೊಂದು ಇದೈತೆ. ಒಂದು ಸರ್ವ ಸಿದ್ಧಿಗೆ ಒಂದು ಕಡ್ಡಿ ಏನಪ್ಪ ಅಂದರೆ ಬಿಲ್ವ ಕಡ್ಡಿ ಬರ್ತದೆ. ಜನ ಆಕರ್ಷಣೆಗೆ ನೇರಳ ಕಡ್ಡಿ ಬರಿಬೇಕು. ಸ್ತಂಭನ ಕ್ರಿಯೆಗೆ ತಾರೆ ಮರದ ಒಂದು ಕಡ್ಡೀಲಿ ಬರಿಬೇಕಾಗುತ್ತೆ. ವಶೀಕರಣಕ್ಕೆ ದರ್ಬೆಯ ಲೇಖನಿ ಮಾಡ್ಕೋಬೇಕು. ಯಾವ್ದಾನ ಒಂದು ಶುಭ ಕಾರ್ಯಕ್ಕಾಗಿ ಮಾಡ್ತಾ ಇದ್ದೀವಿ ಏನೋ ಅನ್ನೋದ್ರೆ ಬೆಳ್ಳಿ ಅಥವಾ ಬಂಗಾರದ ಕಡ್ಡೀಲಿ ಬರಿಬೇಕಾಗುತ್ತೆ. ಶಾಂತಿ ಯಂತ್ರಕ್ಕೆ ಬಂದು ದಾಳಿಂಬರಿ ಲೇಖನಿಯಿಂದ ಮಾಡ್ಕೋಬೇಕು. ಶತ್ರುನಾಶಕ್ಕೆ ಬಂದು ಒಂದು ಕಬ್ಬಿಣದ ಕಂಬಿ ಅಥವಾ ಲೇಖನಿ ಅದರಲ್ಲಿ ಮಾಡಿಕೊಂಡು ಬರಬೇಕಾಗುತ್ತೆ. ಇನ್ನೂ ಸಾಕಷ್ಟು ವಿಷಯ ಇದ್ದಾವೆ. ಮತ್ತು ಇದನ್ನೆಲ್ಲ ಮಾಡುವಂಥವ್ರು ನಾನು ಮೊದಲೇ ಹೇಳಿದ್ದೀನಿ, ರಾಶಿಗಳು ಈ ಒಂದು ಕಾಕಿ ಯಂತ್ರ ಯಾವ ರಾಶಿಗೆ ಬರುತ್ತೆ, ಬಾದಿ ಯಂತ್ರ ಯಾವ ರಾಶಿಗೆ ಬರುತ್ತೆ, ಆವಿ ಯಂತ್ರ ಯಾವ ರಾಶಿಗೆ ಬರುತ್ತೆ, ಅತಿಶ್ರೀ ಯಂತ್ರ ಯಾವುದಕ್ಕೆ ಬರುತ್ತೆ, ಅದು ನೀವು ತಿಳ್ಕೊಬೇಕಾಗುತ್ತೆ. ತಿಳ್ಕೊಂಡು ನೀವು ಮಾಡಿದಾಗ ಇದು ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ವೀಕ್ಷಕರೇ. ಇದನ್ನು ಈ ರೀತಿ ಮಾಡಿಕೊಂಡು ಸರ್ವ ಕಾರ್ಯಗಳನ್ನು ಸಿದ್ಧಿ ಮಾಡಿಕೊಂಡು ಪಂಚದಶಿ ಒಂದು ಆ ಒಂದು ಮಂತ್ರಕ್ಕೆ ಆ ಒಂದು ಯಂತ್ರನ ಇಲ್ಲಿ ಕೊಟ್ಟಿದ್ದೀನಿ, ಅದನ್ನು ನೋಡ್ಕೊಂಡು ನೀವು ಇನ್ನೂ ಸಾಕಷ್ಟು ಇದೆ, ಅದ್ರ ಬಗ್ಗೆ ಮುಂದಿನ ಒಂದು ವೀಡಿಯೋದಲ್ಲಿ ಕೂಡ ಹೇಳ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.